ನಮಸ್ತೆ ಫ್ರೆಂಡ್ಸ್, ಇದು ಮೆಳೆಕೋಟೆ ಸಂತೆ ನೋಡಿ. ಕೋಳಿಗಳ ವ್ಯಾಪಾರ ಇವೆಲ್ಲ, ಇವೆಲ್ಲ ನಾಟಿ ಕೋಳಿಗಳು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇವೆಲ್ಲ ವ್ಯವಸಾಯಿಕ ಸಾಮಗ್ರಿಗಳೆಲ್ಲ ಸಿಗುತ್ತೆ ನೋಡ್ರಿ. ನೋಡ್ರಿ, ಭಾರಿ ಭಾರಿ ಸೈಜು ಟಗರುಗಳೆಲ್ಲ ಬಂದಿದ್ದಾವೆ. ನೋಡಿ ಫ್ರೆಂಡ್ಸ್, ಒಳ್ಳೆ ಟಗರುಗಳು ಬಂದಿದೆ ಈ ಸತಿ. ಆಹಾ, ನಾ ತಗೊಂಡ್ರಾ? ಎಷ್ಟಾಯ್ತು? ಎಲ್ಲ ಟಗರುನಪ್ಪ? ಕುರಿನ ಟಗರ? ಎಲ್ಲ ಹೆಣ್ವೇನಾ? ಏನು ಹೇಳ್ತೀಯಾ? ಹಾಂ ಹಾಂ ಅರವತ್ತೈದು ಸಾವಿರ, ನಲ್ವತ್ತೈದು ಸಾವಿರ. ಓಕೆ ಓಕೆ, ನಲವತ್ತೈದು. ಅಣ್ಣ ಎಲ್ಲ ಟಗರುಗಳಾ? ಏನು ಹೇಳ್ತೀಯಾ ಜೊತೆ?
ಆರು ಎಂಟುನೂರ ಕೇಳ್ತೀನಿ ಅಂತ.
ಆರು ಸಾವಿರದ ಎಂಟುನೂರು. ಏನಿಲ್ಲ, ಬೀಜ ಊಫು
ಅದು ಓಪನ್
ಊಫ ಊಫ.
ಎಲ್ಲ ಬೀಜ ಅವೆ ಓಪನು
ಆರು ಎಂಟುನೂರಾ?
ಹತ್ತಿದ್ದು ನಾಲ್ಕು ಕೊಟ್ಬಿಟ್ಟೆ.
ಹಾಂ ಹಾಂ.
ದೊಡ್ಡಬಳ್ಳಾಪುರ ಬಂದು
ಅಣ್ಣ ಕೊಡೋದಾ? ಎಷ್ಟು ಹೇಳ್ತಿದ್ಯಾ? ಹಾಂ, ಹದಿನೈದು ಸಾವಿರ. ಹದಿನೈದು ಸಾವಿರ ಟಗರು, ಹದಿನಾಲ್ಕುವರೆ ಲಾಸ್ಟು. ತಗೊಂಡಣ್ಣ? ಕೊಡೋದಾ? ತಗೊಂಡ್ರದ? ಅಣ್ಣ ಎಷ್ಟು ಹೇಳ್ತೀಯಾ? ಎಷ್ಟು ಹೇಳ್ತೀಯಾ? ಹಾಂ, ಇರಲಿ ಬರ್ತೀನಿ. ಅಣ್ಣ ಕೊಡವಾ ಎರಡು ಟಗರುಗಳು? ಏನು ಹೇಳ್ತಿದ್ರಾ? ಹಾಂ, ನನಗೆ ಬರ್ತದೆ ಅದು. ಏನು ಹೇಳ್ತಿದ್ರಾ? ಟಗರು ಭಾರಿ ಸೈಜ್ ಇದೆ. ಏನು ಹೇಳ್ತೀರಾ ಯಜಮಾನ್ರೆ? ಹಾಂ, ಎರಡು ಎರಡು. ಹಾಂ, ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಹೇಳ್ತೀನಿ,
ಅದು
ಅದು ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು. ಶೆಡ್ಡಾಗ ಸಾಕಿರೋದಾ? ಶೆಡ್ಡಾಗ ಸಾಕಿರೋದು.
ಓ ಸಖತ್ತಾಗಿದಪ್ಪ ಸೈಜ್. ಇರಲಿ ಇರಲಿ, ಇಲ್ಲೊಂದೆರಡು ದೊಡ್ಡ ಸೈಜು ಪಟ್ಲಿ. ಎಷ್ಟು ಹೇಳ್ತೀಯಾ ಯಜಮಾನ್ರ?
ಎರಡೇನಾ ಅದು ಹೆಣ್ಗುರಿ ಇದು ಟಗರು ಟಗರು ಇಪ್ಪತ್ತಾರು ಕೊಡು.
ಹಾಂ, ಹೆಣ್ಣದು ಎಷ್ಟಿದು ಟಗರು? ಇಪ್ಪತ್ತಾರು ಸಾವಿರ.
ಇಪ್ಪತ್ತಾರು ಸಾವಿರ
ಅಲ್ಲ ಹಾಕಿಲ್ಲಲ್ಲ?
ಎಲ್ಲ ಹಾಕಿಲ್ಲ.
ಅಲ್ಲ ಹಾಕಿಲ್ಲಲ್ಲ? ಅದು ಹೆಣ್ಣದೆಷ್ಟು?
ಎರಡು ನಲ ನಲ್ವತ್ತಾರು ಕೊಡು.
ನಲ್ವತ್ತಾರು ಸಾವಿರ. ಚೆನ್ನಾಗಿ ಸಾಕಿದ್ರ, ಸಾಕಾಣಾಗೈತೆ, ಸಾಕಾಣಿಕೆ ಚೆನ್ನಾಗಿದೆ. ಚೆನ್ನಾಗಿ ಸಾಕೋರು ಯಾರು? ಮೂರು ಟಗರೇನಾ?
ಇದು ಇವೆರಡು ಕೊಟ್ಬಿಟ್ಟದ, ಇದು ಒಂದೇ ಇರೋದು.
ಎಷ್ಟಕ್ಕಾಗೋದ್ವು? ಓಹೋ, ಒಂಬತ್ತೊಂಬತ್ತು ಸಾವಿರ. ಇರ್ಲಿ ಇರ್ಲಿ. ಯಜಮಾನ್ರ ಏನು ಹೇಳ್ತೀಯ ಅದನ್ನ? ಇವ ಎಷ್ಟು ಹೇಳ್ತೀಯ?
ಹದಿನೇಳು ಸಾವಿರ ಕೊಡೋಣ.
ಆ ಹದಿನೇಳು ಟಗ ಹದಿನಾಲ್ಕು ಟಗರುಗಳ?
ಹಣ ಕೊಟ್ಟು ಎಂದು
ಅದೇ ಎರಡು ಎರಡು ಒಂದೊಂದಿದೆಯಾ?
ಸುಳ್ಳು ಹೇಳ್ಬಾರ್ದು. ಯಾಕೆ
ಅದೇ ಅಲ್ವಾ, ಅದೇ ಅಲ್ವಾ.
ಮಾಡು ಹಾಕ್ಲೇನಪ್ಪ.
ಎಲ್ಲಿ ಟಗರುಗಳ? ಎರಡು ಟಗರು ಹೆಣ್ಣು, ಎರಡು ಹೆಣ್ಣು. ಎಷ್ಟು ಹೇಳ್ತಿದ್ಯಾ?
ಇಪ್ಪತ್ತ್ಮೂರು ಹೇಳ್ತೇನೆ ನಾನು.
ಇಪ್ಪತ್ತ್ಮೂರು. ಟಗರು ಅಂದ್ರೆ ಹೂ ಅಂತೀಯಾ?
ಹಾಂ,
ಟಗರು ಅಂದ್ರೆ ಹೂ ಅಂತೀಯಲ್ಲಪ್ಪ ಇವ್ರೆ. ಏನು ಹೇಳ್ತೀಯ ಅಣ್ಣ ಅದು ಹೂಪೋ?
ಹ್ಞೂ ಕೇಳೋಣ ಎಷ್ಟು?
ಏನು ಹೇಳ್ತೀಯಾ? ನಾನು ಒಂದು ರೂಪಾಯಿ ಕೊಡ್ತೀಯಾ ಅಂತ ಕೇಳ್ತೀನಿ, ಕೊಡ್ತೀಯಾ?
ಹ್ಞೂ
ಕೇಳಪ್ಪ ಅಂದಾಗ ಹಂಗೆ ಕೇಳೋದು. ಒಂದು ರೂಪಾಯಿ ಕೊಡ್ತೀನಿ, ಕೊಡ್ತೀಯಾ?
ಆಯ್ತು, ಹತ್ತು ಸಾವಿರ ಕೊಡು.
ಆ ಹತ್ತು ಸಾವಿರ ಅದಂದ್ರೆ ಹಂಗೆ ಹೇಳ್ಬೇಕು. ವ್ಯಾಪಾರ ಅಂದಮೇಲೆ ನೀವು ಹೇಳ್ಬೇಕು, ಅದಾದ್ಮೇಲೆ ಕೇಳೋರು ಕೇಳ್ತಾರೆ. ಏನು ಹೇಳ್ತೀಯ ಬಾಸ್?
ಯಾವ್ದಣ್ಣ?
ಎರಡು ಎಷ್ಟು ಹೇಳು?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಹಂಗೆ ಹಾಕ್ಬೇಕು. ಹ್ಞೂ, ಕೊಮ್ಮಿಗೆ ದುಡ್ಡು ಕೊಡ್ಬೇಕಷ್ಟೇ, ಮಾಮ್ಗಳು ಏನಿಲ್ಲ ಮಾಂಸ.
ಒಮ್ಮುಲಕನ ಏನು ಕನ
ನೀರು ತುಂಬ್ಕೊಂಡ್ ಬಂದಿದ್ರ ಚೆನ್ನಾಗೆ
ಏನು ನಾನು ತುಂಬಿರೋದಲ್ಲಪ್ಪ.
ಅದೇ ಪುಕ್ಕ ಇದ್ರೆ ಇಷ್ಟಪ್ಪ ಕಾಣಿಸಿರವ ಕರೆಕ್ಟ್ ಕಾಣಿಸಿರೋ ತನಕ.
ಅಲ್ಲ?
ವಾರ ವಾರ ಬರ್ತೀಯ, ವಿಡಿಯೋ ಮಾಡ್ತೀಯ, ಯಾರ್ಗ್ ಹಾಕ್ತೀಯ ಮರಿ? ಒಂದು ಮರಿ ತೆಗ್ದಿದ್ ನೋಡಿಲ್ಲಪ್ಪ ನೀನು. ನಾನು ಒಂದು ಮರಿ ತೆಗ್ದಿದ್ ನೋಡಿಲ್ಲಪ್ಪ ನೀನು.